ವೀಕ್ಷಕರ, ಜೀವನದಲ್ಲಿ ಬೇರೆಯವರ ಮಾತಿನ ಪ್ರಭಾವಕ್ಕೆ ಒಳಗಾಗಿ ನಿಮ್ಮ ಧೈರ್ಯವನ್ನು ಯಾವತ್ತಿಗೂ ಕಳ್ಕೋಬೇಡಿ. ಮನುಷ್ಯ ಯಾವಾಗ ತನ್ನ ಆತ್ಮವಿಶ್ವಾಸವನ್ನು ಕಳ್ಕೊತಾನೋ ಆ ಕ್ಷಣದಿಂದ ಅವನ ಸೋಲು ಆರಂಭವಾಗುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ಕುಂಭರಾಶಿಯವರ ಜೂನ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ತಿಂಗಳಲ್ಲಿ ಹೊಸ ಬದಲಾವಣೆಗಳಾಗತ್ತೆ, ಹೊಸದನ್ನು ಏನಾದರೂ ಶುರು ಮಾಡ್ತೀರಾ. ಮೇ ಹದಿನೆಂಟರಲ್ಲಿ ರಾಹು ಹಾಗೂ ಕೇತುವಿನ ಪರಿವರ್ತನೆ ಆಗಿದೆ. ಮೇ ಹದಿನೈದರಲ್ಲಿ ಗುರುವಿನ ಪರಿವರ್ತನೆ ಆಗಿದೆ. ರಾಹು ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಅಂತೂ ಖಂಡಿತ ಆಗುತ್ತೆ. ಜೂನ್ ತಿಂಗಳಲ್ಲಿ ಸೂರ್ಯ, ಮಂಗಳ ಹಾಗೂ ಬುಧಗ್ರಹದ ಪರಿವರ್ತನೆ ಆಗುತ್ತೆ. ನಿಮ್ಮ ರಾಶಿ ಅಧಿಪತಿ ಶನಿ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿದೆ. ಶುಕ್ರ ಮೂರನೇ ಮನೆಯಲ್ಲಿರುತ್ತೆ. ಪಂಚಮದಲ್ಲಿ ಗುರು, ಸಪ್ತಮದಲ್ಲಿ ಕೇತುಗ್ರಹ ಇದೆ. ಮೊದಲನೇದಾಗಿ ನಿಮ್ಮ ಆರೋಗ್ಯವನ್ನು ನೋಡೋದಾದರೆ ರಾಹು ನಿಮ್ಮ ರಾಶಿಯಲ್ಲೇ ಇದೆ. ಮೊದಲನೇ ಮನೆಯನ್ನು ತಲೆ ಅಂತ ಕರಿತೀವಿ. ಯಾವುದೇ ಆಲೋಚನೆಗಳು ಕೂಡ ನಮ್ಮ ತಲೆಯಿಂದನೇ ಜನ್ಮ ತಾಳುತ್ತೆ. ರಾಹು ಇರೋದ್ರಿಂದ ಸ್ವಲ್ಪ ತಲೆ ಬಿಸಿಯಾಗುತ್ತೆ. ನೀವೇ ಅನವಶ್ಯಕವಾಗಿ ಬೇಡದೇ ಇರೋ ಆಲೋಚನೆಗಳನ್ನು ಮಾಡಿ ತಲೆ ಕೆಡಿಸ್ಕೋತೀರ. ಶನಿ ಕೂಡ ಎರಡನೇ ಮನೆಯಲ್ಲಿ ಇರೋದ್ರಿಂದ ದುಡ್ಡಿನ ವಿಷಯವಾಗಿ, ಕುಟುಂಬದ ಬಗ್ಗೆ ಅತಿಯಾಗಿ ಯೋಚನೆಗೆ ಒಳಗಾಗ್ತೀರಾ. ಖರ್ಚುಗಳು ಹೆಚ್ಚಾಗೋದ್ರಿಂದ ಒಂದು ರೀತಿ ಆತಂಕ ಅನುಭವಿಸ್ತೀರ. ಏನಪ್ಪ ಜೋಬಲ್ಲಿರೋ ದುಡ್ಡೆಲ್ಲ ಖಾಲಿ ಆಗ್ತಿದೆ, ಈ ರೀತಿ ಭಯ ಆಗುತ್ತೆ ನಿಮಗೆ. ಹೆದರ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ರಾಶಿಯ ಮೇಲೆ ಮಂಗಳನ ದೃಷ್ಟಿ ಇರೋದ್ರಿಂದ ಕೋಪ ಹೆಚ್ಚಾಗುತ್ತೆ. ಏನೇ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿ. ಪ್ರತಿಕ್ರಿಯೆ ಕೊಡೋಕ್ಕೂ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಿ ಆನಂತರ ಪ್ರತಿಕ್ರಿಯೆ ನೀಡಿ. ಇದು ಬಿಟ್ಟರೆ ಬೇರೆ ಯಾವುದೇ ಆರೋಗ್ಯ ಸಮಸ್ಯೆ ಬರ್ಬೋದು ಅಂತ ನನಗೇನು ಅನ್ನಿಸ್ತಿಲ್ಲ. ಎಜುಕೇಷನ್ ವಿಷಯವಾಗಿ ನೋಡೋದಾದರೆ ನಿಮ್ಮ ಪಂಚಮ ಭಾವದಲ್ಲಿ ಗುರುಗ್ರಹ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಉತ್ತಮವಾಗಿರುತ್ತೆ. ನಿಮ್ಮ ಐದನೇ ಮನೆ ಅಧಿಪತಿ ಬುಧಗ್ರಹ ಕೂಡ ಜೂನ್ ಆರನೇ ತಾರೀಕು ತನ್ನ ಸ್ವಂತ ರಾಶಿಯಾದ ಮಿಥುನ ರಾಶಿಗೆ ಬರೋದ್ರಿಂದ, ಗುರು ಕೂಡ ಜೊತೆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸರ್ವಶ್ರೇಷ್ಠವಾಗಿರುತ್ತೆ. ಹೊಸ ಕಾಲೇಜ್ಗೆ ಅಡ್ಮಿಷನ್ ಆಗಬೇಕು ಅಂತಿದ್ರೆ, ಹೊಸ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ ಎಲ್ಲ ಕೆಲಸಗಳಿಗೂ ಇದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ತುಂಬ ಶಾರ್ಪಾಗಿ ಯೋಚನೆ ಮಾಡ್ತೀರಾ. ಜೂನ್ ಆರರ ನಂತರ ಎಕ್ಸಾಮ್ಸ್ ಏನಾದರೂ ಇದ್ದರೆ ಚೆನ್ನಾಗಿ ಮಾಡ್ತೀರಾ. ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಳ್ಳೆ ಫಲಗಳಂತೂ ಸಿಗುತ್ತೆ. ಐದನೇ ಮನೆಯಿಂದನೇ ನಾವು ಲವ್ ಆ್ಯಂಡ್ ರಿಲೇಷನ್ಶಿಪ್ಸ್ನ ನೋಡ್ತೀವಿ. ಮಕ್ಕಳ ವಿಚಾರಗಳನ್ನು ಕೂಡ ಐದನೇ ಮನೆಯಿಂದನೇ ನೋಡೋದು. ಈ ತಿಂಗಳು ನಿಮ್ಮ ಲವ್ ಆ್ಯಂಡ್ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಒಂದು ವೇಳೆ ಮನಸ್ತಾಪಗಳಾಗಿದ್ದರೆ ನಿಮ್ಮ ಲವ್ವರ್ ನಿಮಗೆ ಪರಿಸ್ಥಿತಿನ ಅರ್ಥ ಮಾಡಿಸಿ ಬುದ್ಧಿ ಹೇಳ್ತಾರೆ.
ತುಂಬ ಜವಾಬ್ದಾರಿಯುತವಾಗಿ ವರ್ತಿಸ್ತಾರೆ. ಅಥವಾ ನಿಮಗೇನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇದ್ರೂ ನಿಮ್ಮ ಲವ್ವರ್ ನಿಮಗೆ ಒಳ್ಳೆ ಅಡ್ವೈಸ್ ಕೊಡ್ತಾರೆ. ಇಬ್ಬರೂ ಒಟ್ಟಿಗೆ ಕೂತು ಬಿಸ್ನೆಸ್ಸು ಹಾಗೂ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತೀರಾ. ನಿಮ್ಮಿಬ್ಬರ ಜೀವನದಲ್ಲಿ ಇರೋ ಕಷ್ಟ ಹಾಗೂ ತೊಂದರೆಗಳ ಬಗ್ಗೆನೂ ಪರಸ್ಪರ ಮಾತಾಡ್ಕೋತೀರಾ. ಲವ್ ಅಂಡ್ ರಿಲೇಷನ್ಶಿಪ್ಗೆ ಈ ತಿಂಗಳು ತುಂಬ ಚೆನ್ನಾಗಿದೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಪ್ರೀತಿ ವಿಷಯವಾಗಿ ಏನೇ ತೊಂದರೆಗಳಿದ್ದರೂ, ನಿಮ್ಮ ನಡುವೆ ವಾದಗಳು ಜಗಳಗಳು ಆಗ್ತಾಯಿದ್ರೆ, ನಿಮ್ಮ ಲವರ್ನ ನೀವು ಮಾತಾಡಿಸ್ಬಾರ್ದು ಅಂತ ಡಿಸೈಡ್ ಮಾಡಿ ಬ್ಲಾಕ್ ಮಾಡಿದರೆ ಈ ತಿಂಗಳು ನೀವೇ ಅನ್ಬ್ಲಾಕ್ ಮಾಡಬೇಕು, ಮಾತಾಡಿಸ್ಬೇಕು. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ಅವರು. ವೈವಾಹಿಕ ಜೀವನವನ್ನು ನೋಡೋದಾದರೆ ಏಳನೇ ಮನೆಯಲ್ಲಿ ಕೇತು ಇದೆ. ಇನ್ನೂ ಒಂದೂವರೆ ವರ್ಷ ಕೇತು ಏಳನೇ ಮನೆಯಲ್ಲೇ ಇರುತ್ತೆ. ಕೇತು ಒಂದು ಹೆಡ್ಲೆಸ್ ಪ್ಲಾನೆಟ್ಟು, ಹಾಗೆ ಡಿಟ್ಯಾಚ್ಮೆಂಟನ್ನು ಕೊಡುವಂಥ ಪ್ಲಾನೆಟ್ಟು, ಹಾಗೆ ಅಸಂತುಷ್ಟಿಯನ್ನು ಕೊಡುವಂತಹ ಗ್ರಹ ಕೂಡ ಕೇತುನೇ. ನಿಮ್ಮ ಲೈಫ್ ಪಾರ್ಟ್ನರ್ ಬಿಹೇವಿಯರ್ ನಿಮಗೆ ತೃಪ್ತಿಯನ್ನು ಕೊಡೋದಿಲ್ಲ, ಅಸಂತುಷ್ಟರಾಗ್ತೀರಾ. ಅವ್ರು ಏನೇ ಹೇಳಿದ್ರೂ ನಿಮಗೆ ಸಮಾಧಾನ ಆಗೋದಿಲ್ಲ. ಉದಾಹರಣೆಗೆ ನಿಮ್ಮ ವೈಫು ಯಾವುದೋ ಒಂದು ಅಡುಗೆ ಮಾಡಿರ್ತಾರೆ, ಎಕ್ಸಾಂಪಲ್ ಚಪಾತಿ ಮಾಡಿರ್ತಾರೆ ಅಂದ್ಕೊಳ್ಳಿ. ನೀವು ಅದನ್ನು ನೋಡಿ ಚಪಾತಿ ಏನಕ್ಕೆ ಮಾಡಿದೆ, ದೋಸೆ ಮಾಡೋದಲ್ವಾ ಅಂತೀರ. ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ನಿಮಗೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಹೈ ಇರುತ್ತೆ. ಅದೃಷ್ಟಕ್ಕೆ ಕಾರಕವಾಗಿರೋ ಗುರುಗ್ರಹ ನಿಮ್ಮ ಒಂಬತ್ತನೇ ಮನೆಯನ್ನು ನೋಡ್ತಿದೆ. ಈ ತಿಂಗಳು ನಿಮ್ಮ ಭಾಗ್ಯ ಕೈ ಹಿಡಿಯುತ್ತೆ. ಹಾಗೆ ನಿಮ್ಮ ಭಾಗ್ಯಾಧಿಪತಿ ಶುಕ್ರ ಕೂಡ ನಿಮ್ಮ ಒಂಬತ್ತನೇ ಮನೆಯನ್ನು ನೋಡೋದ್ರಿಂದ ಓವರಾಲ್ ಜೂನ್ ತಿಂಗಳು ಚೆನ್ನಾಗಿರುತ್ತೆ ನಿಮಗೆ. ಹೊಸ ಕೆಲಸಗಳನ್ನು ಮಾಡಬೇಕು ಅಂತಿದ್ರೆ, ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡಬೇಡಿ, ಶುರು ಮಾಡಿ. ಶುಕ್ರ ಶತ್ರು ರಾಶಿಯಲ್ಲಿದೆ, ಸ್ವಲ್ಪ ಯೋಚನೆ ಮಾಡ್ತೀರಾ ಏನೇ ಮಾಡಬೇಕು ಅಂದ್ರೂ. ನಿಮ್ಮ ವೃತ್ತಿ ಜೀವನವನ್ನು ನೋಡೋದಾದರೆ ಕುಜ ಏಳನೇ ಮನೆಯಲ್ಲಿರುತ್ತೆ, ನಿಮ್ಮ ಹತ್ತನೇ ಮನೆಯನ್ನು ನೋಡುತ್ತೆ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಏನೇ ಚಾಲೆಂಜಸ್ ಬಂದ್ರೂ ಎದುರಿಸ್ತೀರಾ. ಕೋಪ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. ಹಾಗೆ ನೆಗೆಟಿವ್ ಥಿಂಕಿಂಗ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.